ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ ಪರಿಸರ ಅಧ್ಯಯನ, Class 5 ಪರಿಸರ ಅಧ್ಯಯನ, ಕನ್ನಡ ಮಾಧ್ಯಮ, ಅಧ್ಯಾಯ 16 ಪರಿಸರ ಅಧ್ಯಯನ, ನಮ್ಮ ಭಾರತ ರಾಜಕೀಯ ಮತ್ತು ಸಾಂಸ್ಕೃತಿಕ ಈ ಪಾಠದ ಪ್ರಶ್ನೋತ್ತರಗಳು. ಪ್ರಶ್ನೆ 1, ಕರ್ನಾಟಕದ ರಾಜ್ಯವು ಭಾರತದ ಯಾವ ಭಾಗದಲ್ಲಿದೆ? ಉತ್ತರ, ಕರ್ನಾಟಕ ರಾಜ್ಯವು ಭಾರತದ ದಕ್ಷಿಣ ಭಾಗದಲ್ಲಿದೆ. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿರುವ ಜಿಲ್ಲೆಗಳನ್ನು ಹೆಸರಿಸು. ಉತ್ತರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಮಂಡ್ಯ, ಮೈಸೂರು, ಹಾಸನ, ತುಮಕೂರು, ಬೆಳಗಾವಿ, ಗದಗ, ಕಲಬುರಗಿ, ಮಡಿಕೇರಿ, ಚಿಕ್ಕಮಗಳೂರು, ಉಡುಪಿ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯದ ನೆರೆಯ ರಾಜ್ಯಗಳು ಯಾವುವು ಹೆಸರಿಸು. ಉತ್ತರ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ಗೋವಾ ನಮ್ಮ ರಾಜ್ಯದ ನೆರೆಯ ರಾಜ್ಯಗಳು. ಮುಂದಿನ ಪ್ರಶ್ನೆ, ಭಾರತದ ನೆರೆಯ ರಾಷ್ಟ್ರಗಳನ್ನು ಬರೆಯಿರಿ. Nepal, Bhutan, Pakistan, China, Bangladesh, Burma, Myanmar. ಮುಂದಿನ ಪ್ರಶ್ನೆ, ನಮ್ಮ ರಾಜ್ಯದ ಆಡಳಿತ ಭಾಷೆ ಯಾವುದು? ಕನ್ನಡ. ಮುಂದಿನ ಪ್ರಶ್ನೆ, ನಿನ್ನ ನೆರೆಯ ರಾಜ್ಯದ ಭಾಷೆಗಳಾವು? ಉತ್ತರ, ತಮಿಳು, ತೆಲುಗು, ಮಲಯಾಳಂ, ಮರಾಠಿ. ನೀನು ಮನೆಯಲ್ಲಿ ಮಾತನಾಡುವ ಭಾಷೆ ಯಾವುದು? ಕನ್ನಡ. ಕನ್ನಡ. ಮುಂದಿನ ಪ್ರಶ್ನೆ, ಭಾರತದ ಆಡಳಿತ ಭಾಷೆ ಯಾವುದು? ಹಿಂದಿ. ಮುಂದಿನ ಪ್ರಶ್ನೆ, ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿ ಯಾವುದು? ಬೆಂಗಳೂರು. ಚಟುವಟಿಕೆ, ಮೊದಲೆರಡು ಪದಗಳ ಸಂಬಂಧವನ್ನು ಗಮನಿಸಿ ಮೂರನೇ ಪದಕ್ಕೆ ಸರಿಹೊಂದುವ ನಾಲ್ಕನೇ ಪದವನ್ನು ಬರೆಯಿರಿ. ಉದಾಹರಣೆಗೆ ಭಾರತ ದೆಲ್ಲಿ, ಕರ್ನಾಟಕ ಬೆಂಗಳೂರು. ಅದೇ ತರಹ ಒಂದನೇದು ಕೇರಳ ದಕ್ಷಿಣ, ಕಾಶ್ಮೀರ ಉತ್ತರ. 2 ಭಾರತದ ಪರ್ಯಾಯ ದ್ವೀಪ ಅಂಡಮಾನ್ ದ್ವೀಪ. ಮೂರನೇದು ಕೇಂದ್ರಾಡಳಿತ ಪ್ರದೇಶ 6, ರಾಜ್ಯಗಳು 29. ನಾಲ್ಕನೇದು ಬಂಗಾಳ ಕೊಲ್ಲಿ ಪೂರ್ವ, ಅರಬ್ಬಿ ಸಮುದ್ರ ಪಶ್ಚಿಮ. ಅಟ್ಲಾಸ್ ನೆರವಿನಿಂದ ಈ ಅಭ್ಯಾಸವನ್ನು ಪೂರ್ಣಗೊಳಿಸಿ. ಪ್ರಶ್ನೆ 1, ಭಾರತ ನೆರೆಯ ರಾಷ್ಟ್ರಗಳು ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್, ನೇಪಾಳ್, ಭೂತಾನ್, ಚೀನಾ, ಬಾಂಗ್ಲಾದೇಶ್, ಮಯನ್ಮಾರ್, ಶ್ರೀಲಂಕಾ. ಪ್ರಶ್ನೆ 2, ಭಾರತದ ದ್ವೀಪಗಳು ಅಂಡಮಾನ್, ನಿಕೋಬಾರ್, ಲಕ್ಷದ್ವೀಪಗಳು. ಪ್ರಶ್ನೆ 3, ಭಾರತ ಕೇಂದ್ರಾಡಳಿತ ಪ್ರದೇಶಗಳು ದಿಯಾ ದಾಮನ್, ನಾಗರ್ ಹವೇಲಿ, ಲಕ್ಷದ್ವೀಪ, ಪುದುಚೇರಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಪ್ರಶ್ನೆ 4, ಉತ್ತರ ಭಾರತದ ರಾಜ್ಯಗಳು ಜಮ್ಮು ಕಾಶ್ಮೀರ್, ಪಂಜಾಬ್, ಹಿಮಾಚಲ್ ಪ್ರದೇಶ್, ಉತ್ತರಾಂಚಲ್, ರಾಜಸ್ಥಾನ್, ಉತ್ತರ ಪ್ರದೇಶ್, ಬಿಹಾರ್, ಜಾರ್ಖಂಡ್.
ಪ್ರಶ್ನೆ 5, ದಕ್ಷಿಣ ಭಾರತದ ರಾಜ್ಯಗಳು ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ್, ಕೇರಳ, ತಮಿಳುನಾಡು. ಪ್ರಶ್ನೆ 6, ಭಾರತದ ಈಶಾನ್ಯಕ್ಕಿರುವ ಚಿಕ್ಕ ರಾಜ್ಯಗಳು ಆಸಾಂ, ಮಣಿಪುರ್, ನಾಗಾಲ್ಯಾಂಡ್, ಮಣಿಪುರ್, ತ್ರಿಪುರ, ಮಿಜೋರಾಂ. ಚಿತ್ರಗಳನ್ನು ಗಮನಿಸಿ ಬೇರೆ ಎಳೆದು ಅವುಗಳನ್ನು ಸರಿಯಾಗಿ ಹೊಂದಿಸಿ ಬರೆಯಿರಿ. ಕ್ರೈಸ್ತ ಧರ್ಮ, ಸಿಖ್ ಧರ್ಮ, ಬೌದ್ಧ ಧರ್ಮ, ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಜೈನ ಧರ್ಮ. ಒಂದನೇದು ಬೌದ್ಧ ಧರ್ಮ, 2 ಇಸ್ಲಾಂ ಧರ್ಮ, 3 ಕ್ರೈಸ್ತ ಧರ್ಮ, 4 ಜೈನ ಧರ್ಮ, ಹಿಂದೂ ಧರ್ಮ, ಸಿಖ್ ಧರ್ಮ. ಒಂದನೇದು ಬೌದ್ಧ ಧರ್ಮ, ಎರಡನೇದು ಇಸ್ಲಾಂ ಧರ್ಮ, ಮೂರನೇದು ಕ್ರೈಸ್ತ ಧರ್ಮ, ನಾಲ್ಕನೇದು ಜೈನ ಧರ್ಮ, ಐದನೇದು ಹಿಂದೂ ಧರ್ಮ, ಆರನೇದು ಸಿಖ್ ಧರ್ಮ. ನಮ್ಮ ಭಾರತ ರಾಜಕೀಯ ಮತ್ತು ಸಾಂಸ್ಕೃತಿಕ ಈ ಪಾಠದಲ್ಲಿ ಬರುವ ಹೆಚ್ಚಿನ ಪ್ರಶ್ನೋತ್ತರಗಳು. ಬಿಟ್ಟ ಸ್ಥಳ ತುಂಬಿರಿ. ಪ್ರಶ್ನೆ 1, ಭಾರತವು ಆಗಸ್ಟ್ 15, 1947ರಂದು ಸ್ವಾತಂತ್ರ್ಯಗೊಂಡಿತು. 2, ಭಾರತವನ್ನು ಬ್ರಿಟಿಷರು ಸುಮಾರು 200 ವರ್ಷ ಕಾಲ ಆಳಿದರು. ಭಾರತವನ್ನು ಬ್ರಿಟಿಷರು ಸುಮಾರು 200 ವರ್ಷಗಳ ಕಾಲ ಆಳಿದರು. ಪ್ರಶ್ನೆ 3, ಭಾರತವು ಏಷ್ಯಾ ಖಂಡದಲ್ಲಿ ದಕ್ಷಿಣ ಭಾಗದಲ್ಲಿದೆ. 4, ಕರ್ಕಾಟಕ ಸಂಕ್ರಾಂತಿಯ ವೃತ್ತವು 231/2% ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗಿದೆ. 5, ಭೂಗೋಳದ ಮೇಲೆ ಉತ್ತರ ದಕ್ಷಿಣವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಗಳನ್ನು ರೇಖಾಂಶಗಳೆಂದು ಕರೆಯುವರು. 6, ಭೂಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆದಿರುವ ಕಾಲ್ಪನಿಕ ರೇಖೆಯನ್ನು ಅಕ್ಷಾಂಶ ಎಂದು ಕರೆಯುವರು. 7, ಭಾರತದ ಒಟ್ಟು ಜನಸಂಖ್ಯೆ 2011ರ ಜನಗಣತಿಯ ಪ್ರಕಾರ 121 ಕೋಟಿಗಳು. 8ನೇದು, ಭಾರತವನ್ನು ಪರ್ಯಾಯ ದ್ವೀಪ ಎನ್ನುವರು. 9, ಸುತ್ತಲೂ ನೀರಿನಿಂದ ಆವರಿಸಿರುವ ಭಾಗವನ್ನು ದ್ವೀಪ ಎಂದು ಕರೆಯುವರು. 10, ನಮ್ಮ ದೇಶದ ಅಧಿಕೃತ ಭಾಷೆಗಳು 15. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1, ನಮ್ಮ ದೇಶದಲ್ಲಿರುವ ರಾಜ್ಯಗಳೆಷ್ಟು? ನಮ್ಮ ದೇಶದಲ್ಲಿರುವ ರಾಜ್ಯಗಳು 29 ರಾಜ್ಯಗಳಿವೆ. ನಮ್ಮ ದೇಶದಲ್ಲಿ 29 ರಾಜ್ಯಗಳಿವೆ. ಪ್ರಶ್ನೆ 2, ನಮ್ಮ ದೇಶದಲ್ಲಿರುವ ಕೇಂದ್ರಾಡಳಿತ ಪ್ರದೇಶಗಳೆಷ್ಟು? 6 ಕೇಂದ್ರಾಡಳಿತ ಪ್ರದೇಶಗಳು ನಮ್ಮ ದೇಶದಲ್ಲಿವೆ. ಪ್ರಶ್ನೆ 3, ಕೇಂದ್ರಾಡಳಿತ ಪ್ರದೇಶಗಳ ಹೆಸರುಗಳನ್ನು ತಿಳಿಸಿ. ದಿವ್ ದಾಮನ್, ದಾದ್ರಾ, ಸಾಗರ್ ಹವೇಲಿ, ಚಂಡೀಗಢ, ಲಕ್ಷದ್ವೀಪ್, ಪುದುಚೇರಿ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಪ್ರಶ್ನೆ 4, ನಮ್ಮ ದೇಶದ ರಾಜಧಾನಿ ಯಾವುದು? ಉತ್ತರ, ನವದೆಹಲಿ ನಮ್ಮ ದೇಶದ ರಾಜಧಾನಿ. ಪ್ರಶ್ನೆ 5, ನಮ್ಮ ದೇಶದಲ್ಲಿರುವ ವಿವಿಧ ಧರ್ಮಗಳು ಯಾವುವು?
ಉತ್ತರ: ಹಿಂದೂ, ಬೌದ್ಧ, ಜೈನ, ಕ್ರಿಸ್ತ, ಮುಸ್ಲಿಂ ಮುಂತಾದ ಧರ್ಮಗಳಿವೆ. ಪ್ರಶ್ನೆ 6, ಭಾವೈಕ್ಯತೆ ಎಂದರೇನು? ಉತ್ತರ: ಸರ್ವಧರ್ಮವನ್ನು ಗೌರವಿಸುತ್ತಾ ಶಾಂತಿ ಸಹಬಾಳ್ವಿಕೆಯಿಂದ ನಾವೆಲ್ಲರೂ ಭಾರತೀಯರೆಂದು ಕೊಂಡು ಬಾಳುವುದೇ ಭಾವೈಕ್ಯತೆ. ಪ್ರಶ್ನೆ 6, ಭಾವೈಕ್ಯತೆ ಎಂದರೇನು? ಉತ್ತರ: ಸರ್ವಧರ್ಮವನ್ನು ಗೌರವಿಸುತ್ತಾ ಶಾಂತಿ ಸಹಬಾಳ್ವಿಕೆಯಿಂದ ನಾವೆಲ್ಲರೂ ಭಾರತೀಯರೆಂದು ಬಾಳುವುದೇ ಭಾವೈಕ್ಯತೆ. ಪ್ರಶ್ನೆ 7, ನಮ್ಮ ರಾಷ್ಟ್ರ ಲಾಂಛನ ಯಾವುದು? ರಾಷ್ಟ್ರಧ್ವಜ, ರಾಷ್ಟ್ರಮುದ್ರೆ ಹಾಗೂ ರಾಷ್ಟ್ರಗೀತೆ ನಮ್ಮ ದೇಶದ ರಾಷ್ಟ್ರೀಯ ಲಾಂಛನಗಳು. ರಾಷ್ಟ್ರಧ್ವಜ, ರಾಷ್ಟ್ರಮುದ್ರೆ, ರಾಷ್ಟ್ರಗೀತೆ ನಮ್ಮ ದೇಶದ ರಾಷ್ಟ್ರೀಯ ಲಾಂಛನಗಳಾಗಿವೆ. ಈ ವಿಡಿಯೋ ನೋಡಿದ್ದಕ್ಕೆಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you for watching and subscribe. Share ಮಾಡಿ, ಲೈಕ್ ಮಾಡಿ. So admission open, CBSE, NCERT and state. So Expert Career Academy, opposite Sainik School, Habib Nagar, Shastri Nagar, Road, Vijayapur. Summer vacation classes in every year. ಬೇಸಿಗೆ ರಜೆ ತರಗತಿಗಳು ಬೇಸಿಗೆಯಲ್ಲಿ ಪ್ರಾರಂಭವಾಗಿವೆ. Regular classes in every year. Class 10 Kannada medium and English medium. Class 9, class 8 Kannada medium and English medium. Class 7, class 6th, class 5th, class 4th, Navodaya Sainik Kittur coaching and all competitive exam Kannada medium, English medium coaching available. Spoken English class available. PUC first second arts coaching available. PUC first second commerce coaching available. PUC first second science, physics, chemistry, biology, maths coaching available. ಒಮ್ಮೆ ಭೇಟಿ ಕೊಡಿ Expert Career Academy, opposite Sainik School, first gate, Habib Nagar, Shastri Nagar, Road, Vijayapura. Share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.